ಪ್ರೇರಣೆ ಬಗ್ಗೆ ಮಾತಾಡ್ರಿ. ಪ್ರೇರಣೆ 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 ನಮ್ದು ಏನ್ ಪ್ರೇರಣೆ ಪ್ರೇರಣೆ ಯಾರ್ದು?
ಈಗ ಪ್ರೇ
ಆಮೇಲೆ ಇನ್ನೊಂದು ಯಾವ ಟಿಪ್ಪರ್ ಒಂದು ಅವ್ರದ್ದು ಕೇಳ್ಕೊಂಡು ಅದನ್ನೇ ಹೇಳ್ಬಿಡ್ರಿ. ಈಗ ಯಾರು ಒಂದು ಎರಡು ನಿಮಿಷ ಹೇಳ್ಬಿಡ್ರಿ, ಅದನ್ನೇ ಹೇಳ್ಬಿಡ್ರಿ ಸರ್, ಹೇಳಿ ನಿಮ್ಗೆ ಗೊತ್ತಲ್ಲ, ಅದನ್ನೇ ಹೇಳ್ಬಿಡ್ರಿ.
ಹೇಳ್ತೀನಿ. ಒಂದು ಈ ಒಂದು ಕ್ರಷರ್ ಮಾಲೀಕರು, ಕೊಪ್ಪಳ ಜಿಲ್ಲಾ ಕ್ರಷರ್ ಮಾಲೀಕರು ಒಂದು ಪ್ರೇರಣಾ ಸಂಸ್ಥೆಯನ್ನು ಹುಟ್ಟಾಕಿ ಆ ಪ್ರೇರಣಾ ಸಂಸ್ಥೆ ಮುಖಾಂತರನೇ ನೀವೆಲ್ಲ ಜಲ್ಲಿ ಕಲ್ಲು ತಗೋಬೇಕು, ಅಲ್ಲಿ ಅದ್ರ ಮುಖಾಂತರ ಅಲ್ಲಿ ಫಸ್ಟು ಅಡ್ವಾನ್ಸ್ ದುಡ್ಡು ಕಟ್ಟಿ ನೀವು ಇದನ್ನು ಮಟೀರಿಯಲ್ ತೊಗೋಬೇಕಂತ ಹೇಳಿದ್ರು.
ಪ್ರೇರಣೆ ಪ್ರೇರಣೆ ಯಾರ್ದು ಹೆಸರು
ಆ ಪ್ರೇರಣಾ ಸಂಸ್ಥೆಯನ್ನು ಹುಟ್ಟಾಕಿದವರು ಅದನ್ನು ನಂತರ ಏನು ಮಾಡಿದರು, ಪ್ರೇರಣಾ ಸಂಸ್ಥೆ ಅಡ್ವಾನ್ಸ್ ದುಡ್ಡು ಕಟ್ಟಬೇಕು, ಅದ್ರ ಮುಖಾಂತರ ನಾವು ಬಿಲ್ ಕೊಡ್ತೀವಿ ಅಂತಂದು ಹೇಳಿದ್ರು. ನಾವು ಬೇಡ ಅಂತ ಹೇಳಿದ್ವಿ. ನಾವು ಎಲ್ಲ ಕ್ರಷರ್ ಮಾಲೀಕರು ಏನು ತಿಳಿ ಇದು ಹೇಳಿದ್ವಿ. ಎದಕ್ಕಂದ್ರೆ ಇದು ಒಂದು ಇನ್ನೊಂದು ಹೇಳ್ತೀನಿ ತಮಗ, ಈ ಒಂದು K M M R C act ಹನ್ನೆರಡು ಎಂಟು ಎರಡು ಸಾವಿರದ ಹದಿನಾರರಲ್ಲಿ ತಿದ್ದುಪಡಿ ಆದಂಥ ಒಂದು ಆ್ಯಕ್ಟ್ ಪ್ರಕಾರ ಸರ್ಕಾರಿ ಕಾಮಗಾರಿಗಳಿಗೆ ಕ್ರಷರ್ ಮಾಲೀಕರು ಯಾವುದೇ ಅಡೆತಡೆ ಇಲ್ದನ ಮಟೀರಿಯಲ್ ಸಪ್ಲೈ ಮಾಡಬೇಕು. ಯಾಕಂದ್ರೆ ಅದಕ್ಕೆ ಮಟೀರಿಯಲ್ ಸಪ್ಲೈ ಮಾಡೋಕ್ಕಾಗಿಲ್ಲ ಅಂದ್ರೆ ಬೇರೆ ಕಾರಣಗಳು ಇದ್ರೂ ಸಹಿತ thirty percent of the production ಏನಿದೆ ಅದನ್ನು ಅವ್ರು ರಿಸರ್ವ್ ಇಟ್ಟು ಸರ್ಕಾರಿ ಕಾಮಗಾರಿಗಳನ್ನು ನಿಲ್ಲಿಸಬಾರ್ದು. ಆದ್ರೆ ಇವರು ನಮ್ಮ ಕ್ರಷರ್ ಕೊಪ್ಪಳ ಜಿಲ್ಲಾ ಕ್ರಷರ್ ಮಾಲೀಕರು ಏನು ಮಾಡಿದ್ರು ಅಂದ್ರೆ ಒಂದು ಪ್ರೇರಣಾ ಸಂಸ್ಥೆ ಹುಟ್ಟು ಹಾಕಿ ಅದ್ರ ಮುಖಾಂತರ ಮಟೀರಿಯಲ್ ತಗೊಂತ ತಗೋರಿ ಅಂತಂದು ಹೇಳ್ತಾರೆ. ಅದು ಪ್ರೇರಣಾ ಸಂಸ್ಥೆ ಅದರ ಮಾಲೀಕರು ಸನ್ಮಾನ್ಯ ರಾಜಶೇಖರ್ ಹಿಟ್ನಾಳ್ ಅವರು, ಮಾನ್ಯ ಲೋಕಸಭಾ ಸದಸ್ಯರು, ಅವ್ರ ಜೊತೆಗೆ ನಮ್ಮ ಸಾಕಷ್ಟು ಮೀಟಿಂಗ್ ಅದು. ಆ ಸಭೆಯಲ್ಲಿ ಮಾನ್ಯ ಜಿಲ್ಲಾಧ್ಯಕ್ಷರು ಹೇಳಿದ್ರು ಅವರಿಗೆ, ಸರ್ ಇದರಲ್ಲಿ ನೀವು ಇದನ್ನ ಮಾಡಬೇಡ್ರಿ ಅಂತ ಹೇಳಿದ್ರು. ಆದ್ರೆ ಅವರು ಕ್ರಷರ್ ಮಾಲೀಕರು ನನಗೆ ಒತ್ತಡ ಹಾಕ್ತಾ ಇದ್ದಾರೆ, ನಾವು ಅದ್ರ ಮುಖಾಂತರ ಇದನ್ನ ಮಾಡ್ತೀವಿ ಅಂದರು.
ನೀವು ಕೃಷಿ ಮಾಲೀಕರದಿರಿ, ನೀವೇನು ಹೇಳಕ್ ಬಯಸ್ತೀರ?
ನಾ ನಾವು ಕ್ರಷರ್ ಮಾಲೀಕರಾಗಿ ಈಗ ಅದರಲ್ಲಿ ನಂದು ಕ್ರಷರ್ ಬಂದಿದೆ.
ಇದರ ಇಲ್ಲ ಅದ್ರ
ಆದ್ರೆ ನಾನು ಹೇಳ್ ಅವ್ರಿಗೆ ಹೇಳೋಕೆ ಹೋಗಿದೆ, ಆದ್ರೆ ನಮ್ಮ ಮಾತು ಕೇಳಿಲ್ಲ ಅವ್ರು. ಏನು ಹೇಳಿದ್ವಿ ನಾವು, ಇದು ಈ ಥರ ಏಜೆನ್ಸಿ ಬೇಡ, ಎದಕ್ಕಂದ್ರೆ ಇದರಿಂದ ನೋಡ್ರಿ ಒಂದು ರೇಟನ್ನು ಹೆಚ್ಚಿಗೆ ಆಗುತ್ತಾ. ಆಮೇಲೆ ಸಾಮಾಜಿಕ ಒಂದು ಸರ್ಕಾರ ಎರಡು ಸಾವಿರದ ಎರಡರಲ್ಲಿ ಕೇಂದ್ರ ಸರ್ಕಾರ ಒಂದು ಕಾನೂನು ತಂದಿದೆ, ಯಾವುದೇ ಏಜೆನ್ಸಿ ನೇಮಕ ಮಾಡಬಾರ್ದು ಅಂತ. ಯಾಕಂದ್ರೆ ಲಾರಿಯವ್ರು ಟಿಪ್ಪರ್ ಮಾಲೀಕರದೇನ್ರಿ ಅಂದ್ರೆ, ಈಗ ಅವರು ಟಿಪ್ಪರ್ ಮಾಲೀಕರು ಎಲ್ಲ ಸಣ್ಣ ಪುಟ್ಟ ಹಳ್ಳಿಯಲ್ಲಿ ಒಂದು ಎರಡು ಟಿಪ್ಪರ್ ಇಟ್ಕೊಂಡ್ರೆ ಅವ್ರು ಏನು ಮಾಡ್ತಾರ, ಬೇರೆ ಪ್ರೈವೇಟ್ ಕಾಂಟ್ರಾಕ್ಟರ್ ಇವರು ಸಾರ್ವಜನಿಕವಾಗಿ ಅವರು ಮಟೀರಿಯಲ್ ಸಪ್ಲೈ ಮಾಡ್ತಿರ್ತಾರೆ, ಒಂದು ಐವತ್ತು ನೂರು ರೂಪಾಯಿ ಒಂದು ಟನ್ಗೆ ಲಾಭ ಇಟ್ಕೊಂಡು.
ಈ ಲಾರಿ ಏನು ಸರ್ ಟಿಪ್ಪರ್?
ಅದು ಇವರು ನೇರವಾಗಿ ಇಲ್ಲಿ ಪ್ರೇರಣಾ ಸಂಸ್ಥೆ ಮುಖಾಂತರ ಮಾಡಿದ್ರಂದ್ರೆ ಅವ್ರು ನಮ್ಮ ಹೊಟ್ಟೆ ಮೇಲೆ ಕಲ್ಲು ಹಾಕ್ದಂಗೆ ಆಯ್ತು. ಅದಕ್ಕೆ ನಾವು ಈ ಹೋರಾಟದಲ್ಲಿ ಭಾಗವಹಿಸ್ತಂತ ಹೇಳಿ ನಮ್ಮ ಜೊತೆಗೆ ಬಂದಿದ್ದಾರೆ ಅವರು. ಅದೇ ನಂತರ ಈಗ ಪ್ರೇರಣಾ ಸಂಸ್ಥೆ ಮುಖಾಂತರ ನಾವು ಕಾಮಗಾರಿ ಬಂದ್ ಮಟೀರಿಯಲ್ ತೊಗೊಳಕ್ಕೆ ನಾವು ರೆಡಿ ಇಲ್ಲ. ನಾವೇನಾದರೂ ಕಾಮಗಾರಿ ಬಂದ್ ಮಾಡಿದ್ರೆ ಕಟ್ಟಡ ಕಾರ್ಮಿಕರು ಬೀದಿಗೆ ಬರ್ತಾರೆ, ಅವ್ರಿಗೂ ಅನ್ಯಾಯ ಆಗತ್ತೆ. ಅದಕ್ಕೆ ಅವರು ಸಹಿತ ಇದನ್ನ ಧೋರಣೆ ಖಂಡಿಸಿ ಅವರು ಸಹಿತ ನಮ್ಮ ಒಂದು ಹೋರಾಟದಲ್ಲಿ ಬೆಂಬಲ ಸೂಚಿಸ್ತಾರೆ. ಏನು ಸರ್, ತರ್ಟಿ ಪರ್ಸೆಂಟ್ ಸರ್ಕಾರಿ ಕಾಮಗಾರಿಗಳಿಗೆ ಯಾವುದೇ ಕ್ರಷರ್ನವರು ಅದನ್ನ ಪ್ರೊಡಕ್ಷನ್ ಮಾಡ್ತಾರಂದ್ರೆ ಅದರ ಪ್ರೊಡಕ್ಷನ್ ಇಂದ ತರ್ಟಿ ಪರ್ಸೆಂಟ್ ಅವ್ರು ರಿಸರ್ವ್ ಮಾಡಬೇಕು. K M M R C act amendment act ಹತ್ತೊಂಬ ಹನ್ನೆರಡು ಎಂಟು ಎರಡು ಸಾವಿರದ ಹದಿನಾರು ಮುಖಾಂತರ K M M R C.
ಮುಂದೆ ಆದ್ರೂ ಪ್ರೇರಣಾ ಅಂತಲ್ಲ, ಇಂಥ ಯಾವುದೇ
ಯಾವುದೇ ಏಜೆನ್ಸಿನೂ ಹುಟ್ಟು ಹಾಕಿದ್ರೆ ನಾವು ಅದಕ್ಕೆ ಇದು ರಾಷ್ಟ್ರದಲ್ಲಿ ಇಲ್ಲ.
ರಾಜ್ಯದಲ್ಲಿಲ್ಲ, ರಾಷ್ಟ್ರದಲ್ಲಿ ಯಾಕೆ ಹಾಕಿದ್ರು?
ಇದೇನೋ ಅಂದ್ರೆ ಎದಕ್ಕೆ ಹುಟ್ಟು ಹಾಕಿದ್ರೋ ಗೊತ್ತಿಲ್ಲ ಅದ್ರದ್ದು. ಯಾಕಂದ್ರೆ ಆ ಏಜೆನ್ಸಿ ಮುಖಾಂತರ ನಾವು ಇದನ್ನ ಮಾಡಿದ್ರೆ ಇನ್ನೂ ರೇಟ್ ಹೆಚ್ಚಿಗೆ ಆಗುತ್ತೆ. ಅದಕ್ಕೆ ನಮ್ದು ವಿರೋಧ ಐತೆ. ಅದು ಏನಂದ್ರೆ ಕಾನೂನು ತೊಡಕು ಜಗ್ಗಿದಾವೆ. ಈ ತರ ಪ್ರೇರಣಾ ಒಂದೇ ಅಲ್ಲ, ಮುಂದೆ ಯಾವುದೇ ತರ ಏಜೆನ್ಸಿ ಆದ್ರೂ ಅದಕ್ಕೆ ನಾವು ಬೆಂಬಲ ಇಲ್ಲ, ಅದನ್ನ ಒಪ್ಪಂಗಿಲ್ಲ.
ಮುಂದಿನ ಹೋರಾಟ.
ತಗೊಳೋದ್ರಿಂದ ಒಂದು ಜಿ ಎಸ್ ಟಿ ಆಮೇಲೆ.